ಪ್ರಿಯ ವೀಕ್ಷಕರೇ, ದೇಶ ಕೋಶ ಪರಂಪರೆ ವಾಹಿನಿಯ ಮತ್ತೊಂದು ಹೊಸ ಸಂಚಿಕೆಗೆ ಸ್ವಾಗತ. ಇಂದಿನ ಸಂಚಿಕೆ ಪ್ರಸಿದ್ಧ ಐತಿಹಾಸಿಕ ತಾಣಕ್ಕೆ ಸಂಬಂಧಿಸಿದ್ದು. ಇದು ರಾಜ್ಯದ ಗಡಿಯಾಚೆ ಇದ್ದು ಬೆಂಗಳೂರಿಗೆ ತೀರ ಸಮೀಪದಲ್ಲಿದೆ. ಕರ್ನಾಟಕದ ಚರಿತ್ರೆಯ ಭಾಗವಾಗಿರುವ ಆ ತಾಣ ಲೇಪಾಕ್ಷಿ. Andhra pradesh ದ ಅನಂತಪುರ ಜಿಲ್ಲೆಯಲ್ಲಿರುವ ಲೇಪಾಕ್ಷಿ ಪೌರಾಣಿಕವಾಗಿಯೂ ಐತಿಹಾಸಿಕವಾಗಿಯೂ ಪ್ರಸಿದ್ಧಿ ಪಡೆದ ಸ್ಥಳ. ಈ ಸ್ಥಳಕ್ಕೆ ಲೇಪಾಕ್ಷಿ ಎಂದು ಹೆಸರು ಬರಲು ಪುರಾಣ ಮತ್ತು ಇತಿಹಾಸದ ಹಿನ್ನೆಲೆಯಲ್ಲಿ ಬೇರೆ ಬೇರೆ ಕಾರಣಗಳಿವೆ. ಈ ಸ್ಥಳ ರಾಮಾಯಣದ ಕಥೆಯ ಭಾಗವಾಗಿರುವುದು ಮೊದಲ ಕಾರಣ. ಕೂರ್ಮಶೈಲ ಅಂದರೆ ಆಮೆಯಾಕಾರದ ವಿಶಾಲವಾದ ಬಂಡೆಗಳಿಂದ ಆವೃತವಾದ ಬೆಟ್ಟ ಪ್ರದೇಶ ಇಲ್ಲಿದೆ. ಇದೇ ಸ್ಥಳದಲ್ಲೇ ಸೀತೆಯನ್ನು ಅಪಹರಿಸಿಕೊಂಡು ಹೊರಟ ರಾವಣನನ್ನು ಜಟಾಯು ತಡೆದದ್ದು, ಆತನೊಂದಿಗೆ ಹೋರಾಟ ಮಾಡಿದ್ದು, ರಕ್ಕೆ ಕತ್ತರಿಸಿಕೊಂಡು ಬಿದ್ದದ್ದು. ಕೊನೆಗೆ ರಾವಣ ಸೀತೆಯನ್ನು ಹೊತ್ತೊಯ್ದ ಸುದ್ದಿಯನ್ನು ರಾಮನ ಕಿವಿಗೆ ಮುಟ್ಟಿಸಿ ಪ್ರಾಣ ಬಿಟ್ಟದ್ದು. ಈ ಜಟಾಯು ಪಕ್ಷಿಯ ಕಾರಣದಿಂದ ಈ ಸ್ಥಳವನ್ನು ಲೇಪಾಕ್ಷಿ ಎಂದು ಕರೆಯಲಾಗುತ್ತಿದೆ ಎನ್ನುವುದು ಒಂದು ಪ್ರತೀತಿ. ಇದೇ ಹಿನ್ನೆಲೆಯಲ್ಲಿ ಇಲ್ಲೊಂದು ಜಟಾಯು ಥೀಮ್ ಪಾರ್ಕ್ ಕೂಡ ನಿರ್ಮಾಣವಾಗಿದೆ. ಲೇಪಾಕ್ಷಿ ಎಂದು ಹೆಸರು ಬರಲು ಮತ್ತೊಂದು ಕಾರಣ ಇಲ್ಲಿರುವ ವೀರಭದ್ರ ದೇವಾಲಯದ್ದು. ಇದು ಕ್ರಿಸ್ತಶಕ ಒಂದು ಸಾವಿರದ ಐನೂರ ಮೂವತ್ತೆಂಟರಲ್ಲಿ ವಿಜಯನಗರ ಆಡಳಿತಾವಧಿಯಲ್ಲಿ ಕಟ್ಟಲಾದ ಅದ್ಭುತ ಕಲೆಗಾರಿಕೆ ದೇವಾಲಯ. ಕೂರ್ಮಶೈಲದ ಮೇಲೆ ನಿರ್ಮಾಣವಾಗಿರುವ ಈ ದೇವಾಲಯ ವಿಶಾಲವಾದ ಪ್ರಾಂಗಣದಲ್ಲಿದೆ. ಇಲ್ಲಿ ದೇವಾಲಯವಷ್ಟೇ ಅಲ್ಲದೆ ಇನ್ನಿತರ ಗುಡಿಗಳೂ ಇವೆ. ಮುಖಮಂಟಪ, ಸಭಾಮಂಟಪ, ಸುತ್ತಲಿನ ಸಾಲು ಮಂಟಪಗಳು, ಕಲ್ಯಾಣೋತ್ಸವ ಮಂಟಪ ಮತ್ತು ವಿವಿಧ ಶೈಲಿಯ ಅನೇಕ ಶಿಲ್ಪಗಳೂ ಇಲ್ಲಿವೆ. ಪ್ರತಿಯೊಂದನ್ನು ಸೂಕ್ಷ್ಮವಾಗಿ ಅವಲೋಕಿಸುತ್ತಾ ಹೊರಟರೆ ಹಂಪೆಯ ಯಾವುದೋ ಭಾಗವೊಂದರಲ್ಲಿ ಓಡಾಡಿದಂತೆ ಭಾಸವಾಗುತ್ತದೆ. ಹೌದು, ನಿಜಕ್ಕೂ ಇದು ಹಂಪೆಯ ಒಂದು ಪುಟ್ಟ ಭಾಗವೇ. ವಿಜಯನಗರ ಅರಸರ ಕಾಲದಲ್ಲಿ ನಿರ್ಮಾಣವಾದ ಈ ದೇವಾಲಯದ ಕಲೆಗಾರಿಕೆ ಹಂಪೆಯ ಪಡಿಯಚ್ಚು. ಚತುರ ಶಿಲ್ಪಿಗಳು ಅಲ್ಲಿನಷ್ಟೇ ಪ್ರಾಮಾಣಿಕವಾಗಿ ಇಲ್ಲೂ ತಮ್ಮ ಚಾತುರ್ಯ ತೋರಿದ್ದಾರೆ. ಪ್ರಾಂಗಣದೊಳಗೆ ಪ್ರವೇಶ ಪಡೆಯುತ್ತಿದ್ದಂತೆ ದೇವಾಲಯದ ಮಹಾದ್ವಾರ ಕಂಡುಬರುತ್ತದೆ. ವಿಜಯನಗರ ಶೈಲಿಯ ಈ ಮಹಾದ್ವಾರದ ಮೇಲಿನ ಗಚ್ಚುಗಾರೆಯ ಗೋಪುರ ಅಪೂರ್ಣವಾದಂತೆ ಕಾಣುತ್ತದೆ, ಇಲ್ಲವೇ ಹಾಳಾಗಿರಲೂಬಹುದು.
ದ್ವಾರದ ಬೃಹತ್ ಶಿಲ್ಪ ಚೌಕಟ್ಟಿನ ಎಡಬಲಗಳಲ್ಲಿ ಮದನಿಕಾ ಶಿಲ್ಪಗಳಿವೆ. ಅಲ್ಲೇ ಬದಿಯಲ್ಲಿ ಕರು ಹಾಲು ಕುಡಿಯುತ್ತಿರುವ ಆಕಳಿನ ಒಂದೇ ದೇಹಕ್ಕೆ ಮೂರು ಮುಖಗಳನ್ನು ಮೂಡಿಸಿ ಶಿಲ್ಪವನ್ನು ಮೂರು ಭಂಗಿಗಳಲ್ಲಿ ಕಾಣಿಸಿದ್ದಾರೆ. ಮುಖಮಂಟಪವನ್ನೇ ಇಲ್ಲಿ ನಾಟ್ಯ ಮಂಟಪವೆಂದು ಕರೆದಿದ್ದಾರೆ. ಇದು ಎಪ್ಪತ್ತು ಸ್ತಂಭಗಳ ಆಧಾರದೊಂದಿಗೆ ನಿರ್ಮಾಣಗೊಂಡಿದೆ. ಮಂಟಪದ ನಡುಭಾಗದಲ್ಲಿ ನಾಟ್ಯ ಮಾಡುತ್ತಿರುವ ಸ್ತ್ರೀ ಶಿಲ್ಪಗಳು ಮತ್ತು ವಿವಿಧ ವಾದ್ಯಗಳನ್ನು ನುಡಿಸುತ್ತಿರುವ ದೇವಾನುದೇವತೆಗಳ ಮನುಷ್ಯ ಗಾತ್ರದ ಶಿಲ್ಪಗಳನ್ನು ಅದ್ಭುತವಾಗಿ ಕಡೆದಿದ್ದಾರೆ. ಇಂಥ ಶಿಲ್ಪಗಳನ್ನು ಹಂಪೆಯಲ್ಲೂ ಕೂಡ ಕಾಣಲು ಸಾಧ್ಯವಿಲ್ಲ. ಒಂದು ಸ್ತಂಭದ ಮೇಲೆ ನಾಟ್ಯಗುರು ಭೃಂಗೇಶ್ವರನ ಶಿಲ್ಪವಿದೆ. ಮತ್ತೊಂದು ಕಂಬದ ಮೇಲೆ ಶಿವನ ಭಿಕ್ಷಾಟನೆಯ ಮೂರ್ತಿ ಶಿಲ್ಪವನ್ನು ಅತ್ಯಾಕರ್ಷಕವಾಗಿ ಮೂಡಿಸಿದ್ದಾರೆ. ಅದೇ ಕಂಬದ ಬದಿಗೆ ಮೈಮೇಲಿನ ವಸ್ತ್ರ ಜಾರಿ ಹೋಗಿರುವುದು ಗಮನಕ್ಕೆ ಬಾರದೆ ಭಿಕ್ಷೆ ನೀಡುತ್ತಿರುವ ಭಂಗಿಯಲ್ಲಿ ಪಾರ್ವತಿಯ ಶಿಲ್ಪವಿದೆ. ನಾಟ್ಯ ಮಂಟಪದಲ್ಲಿರುವ ಕಲೆಗಾರಿಕೆಯ ಬೃಹತ್ ಶಿಲಾಸ್ತಂಭಗಳ ಪೈಕಿ ಒಂದು ಸ್ತಂಭ ಎಲ್ಲರ ಆಕರ್ಷಣೆಯ ಕೇಂದ್ರವಾಗಿದೆ. ಛಾವಣಿಗೆ ಆಧಾರವಾಗಿ ನಿಂತ ಈ ಸ್ತಂಭ ಮೂರು ಅಂಗುಲದಷ್ಟು ಮೂಲೆ ಭಾಗ ಮಾತ್ರವೇ ನೆಲಕ್ಕೆ ತಾಗಿಕೊಂಡಿದೆ. ಉಳಿದಂತೆ ನೆಲಕ್ಕೂ ಸ್ತಂಭಕ್ಕೂ ಸಂಪರ್ಕವೇ ಇಲ್ಲ. ತೆಳುವಾದ ಬಟ್ಟೆಯೊಂದನ್ನು ಆ ಬದಿಯಿಂದ ಈ ಬದಿಗೆ ಸುಲಭವಾಗಿ ಸೆಳೆದುಕೊಳ್ಳಬಹುದಾದ ರೀತಿಯಲ್ಲಿದೆ. ಆಂಗ್ಲ ವಿಜ್ಞಾನಿ ಹ್ಯಾಮಿಲ್ಟನ್ ಈ ಸ್ತಂಭವನ್ನು ಪರೀಕ್ಷಿಸಿರುವುದಾಗಿ ಉಲ್ಲೇಖವಿದೆ. ಇದನ್ನು ಅಂತರಿಕ್ಷ ಸ್ತಂಭವೆಂದು ಕರೆಯುತ್ತಾರೆ. ಇದೇ ನಾಟ್ಯ ಮಂಟಪದ ಛಾವಣಿಯಲ್ಲಿ ಪೌರಾಣಿಕ ಕಥನಗಳಿಗೆ ಸಂಬಂಧಿಸಿದಂತೆ ವರ್ಣಚಿತ್ರಗಳನ್ನು ಮೂಡಿಸಿದ್ದಾರೆ. ಅಂದಿನ ಸಹಜ ಬಣ್ಣಗಳ ಈ ಚಿತ್ರಗಳು ಸಾಕಷ್ಟು ಸುಸ್ಥಿತಿಯಲ್ಲಿವೆ. ನಾಟ್ಯ ಮಂಟಪದಿಂದ ಹೊರಟರೆ ದೇವಾಲಯದ ಸುತ್ತಲಿನ ವಿಶಾಲವಾದ ಪ್ರಾಂಗಣಕ್ಕೆ ಅಡಿಯಿಡುತ್ತೇವೆ. ಸಹಜವಾದ ಹಾಸುಗಲ್ಲಿನಂತಹ ಬಂಡೆಯ ಮೇಲೆ ಇಲ್ಲಿನೆಲ್ಲ ನಿರ್ಮಾಣಗಳು ನಿಂತಿವೆ. ದೇವಾಲಯದ ಹಿಂಭಾಗದಲ್ಲಿರುವ ಶಿಲ್ಪಗಳು ಇಲ್ಲಿನ ಪ್ರಮುಖ ಆಕರ್ಷಣೆಯ ಕೇಂದ್ರವಾಗಿದೆ. ಇಲ್ಲಿ ಮೊದಲಿಗೆ ನಮ್ಮ ಕಣ್ಣಿಗೆ ಬೀಳುವುದು ಬೃಹತ್ತಾದ ನಾಗಲಿಂಗ ಶಿಲ್ಪ. ಆಯತಾಕಾರದ ಒಂದು ದೊಡ್ಡ ಬಂಡೆಗಲ್ಲಿನ ಮುಂಭಾಗದಲ್ಲಿ ಏಳು ಹೆಡೆಯ ನಾಗಸರ್ಪದ ನಡುವಿನಲ್ಲಿ ಶಿವಲಿಂಗವನ್ನು ಕಡೆದಿದ್ದಾರೆ. ಕಳೆದ ಐದು ಆರು ಶತಮಾನಗಳಿಂದ ತೆರೆದ ಅಂಗಳದಲ್ಲಿ ಮಳೆಗಾಳಿಗೆ ಮೈಯೊಡ್ಡಿ ನಿಂತಿರುವ ಈ ಶಿಲ್ಪ ಇಂದಿಗೂ ತನ್ನ ಆಕರ್ಷಣೆಯನ್ನು ಕೊಂಚವೂ ಕಳೆದುಕೊಂಡಿಲ್ಲ. ಈ ಶಿಲ್ಪದ ಹಿಂದಿರುವ ನಿರ್ಮಾಣದ ಕಥೆ ಕೊಂಚ ಉತ್ಪ್ರೇಕ್ಷೆ ಎನಿಸಿದರೂ ನಮ್ಮ ಶಿಲ್ಪಿಗಳು ಎಷ್ಟು ಚತುರರು ಎಂದು ತಿಳಿಸಲು ಈ ಕಥೆ ಉದಾಹರಣೆಯಾಗಿದೆ.
ಊಟದ ಸಮಯವಾದ್ದರಿಂದ ಶಿಲ್ಪಿಗಳು ಕೆಲಸ ನಿಲ್ಲಿಸಿ ಅಡಿಗೆ ಮನೆಯತ್ತ ಬರುತ್ತಾರೆ. ತಾಯಿ ಆಗಷ್ಟೇ ಅಡಿಗೆ ತಯಾರಿಕೆಯಲ್ಲಿ ತೊಡಗಿಕೊಂಡಿರುತ್ತಾರೆ. ಆಗ ಶಿಲ್ಪಿಗಳು ಅಡಿಗೆ ಸಿದ್ಧವಾಗುವುದು ಇನ್ನೂ ತಡವಾಗುವುದೆಂದು ಅರಿತು ಆವರೆಗೆ ಸುಮ್ಮನೆ ವ್ಯರ್ಥವಾಗಿ ಕಾಲ ಕಳೆಯುವುದು ಬೇಡವೆಂದು ನಾಗಲಿಂಗ ಶಿಲ್ಪ ನಿರ್ಮಾಣಕ್ಕೆ ಆರಂಭಿಸುತ್ತಾರೆ. ಅಡಿಗೆ ಸಿದ್ಧವಾಗುವಷ್ಟರಲ್ಲಿ ಶಿಲ್ಪವೂ ಸಿದ್ಧವಾಗಿ ಬಿಡುತ್ತದೆ. ಇದು ಒಂದು ದಂತಕಥೆಯಂತಿದ್ದರೂ ನಮ್ಮ ಶಿಲ್ಪಿಗಳು ಎಷ್ಟು ಚತುರರು ಎಂದು ತಿಳಿಸಲಷ್ಟೇ ಹೇಳಿದ್ದು ಅನಿಸುತ್ತದೆ. ಈ ಶಿಲ್ಪವಿರುವ ಬಂಡೆಯ ಬಲಗೋಡೆಯಲ್ಲಿ ಇನ್ನೂ ಕೆಲ ಶಿಲ್ಪಗಳಿವೆ. ಅವುಗಳಲ್ಲಿ ಗಣಪತಿಯ ಶಿಲ್ಪ ಪ್ರಮುಖವಾದದ್ದು. ಸುಮಾರು ಆರು ಅಡಿಗಳಷ್ಟು ಎತ್ತರಕ್ಕೆ ಸುಂದರವಾಗಿ ಕಡೆದಿರುವ ಈ ಗಣೇಶ ಮೂರ್ತಿಗೆ ಛಾವಣಿ ಇರುವ ಮಂಟಪವನ್ನು ನಿರ್ಮಿಸಿದ್ದಾರೆ. ಇನ್ನುಳಿದಂತೆ ಇಲ್ಲಿ ಭಕ್ತ ಕಣ್ಣಪ್ಪ, ಆನೆ ಹಾಗೂ ಹಾವು ಮತ್ತು ಜೇಡರ ಹುಳವೊಂದು ಶಿವಲಿಂಗಕ್ಕೆ ಪೂಜೆ ಸಲ್ಲಿಸುತ್ತಿರುವುದನ್ನು ಪ್ರತ್ಯೇಕ ಶಿಲ್ಪಗಳಾಗಿ ಕಡೆದಿದ್ದಾರೆ. ಮುಂದುವರೆದಂತೆ ನಮ್ಮ ಕಣ್ಣಿಗೆ ತಾನಾಗಿ ಬೀಳುವುದು ಕಲ್ಯಾಣೋತ್ಸವ ಮಂಟಪ. ತೆರೆದ ಬಯಲಿನಂತಹ ಪ್ರದೇಶದಲ್ಲಿ ವಿವಿಧ ಶಿಲ್ಪಗಳಿಂದ ಅಲಂಕರಿಸಲ್ಪಟ್ಟ ಶಿಲಾಸ್ತಂಭಗಳಷ್ಟೇ ಇಲ್ಲಿ ನಿಂತಿವೆ. ಮೇಲೆ ಛಾವಣಿ ನಿರ್ಮಾಣವಾಗಿಲ್ಲ. ಆದರೂ ಶಿವಪಾರ್ವತಿಯರ ಕಲ್ಯಾಣ ಮಹೋತ್ಸವಕ್ಕೆ ಆಗಮಿಸಿರುವ ದೇವೇಂದ್ರ, ಅಗ್ನಿ, ಯಮ, ವಶಿಷ್ಠ, ವರುಣ, ಬೃಹಸ್ಪತಿ, ದತ್ತಾತ್ರೇಯ, ವಿಷ್ಣು, ವಾಯು, ಕುಬೇರ, ವಿಶ್ವಾಮಿತ್ರ ಹೀಗೆ ಅನೇಕರ ಶಿಲ್ಪಗಳನ್ನು ಸ್ತಂಭಗಳ ಮೇಲೆ ಮೂಡಿಸಿದ್ದಾರೆ. ಶಿವನ ಪಾದಪೂಜೆಗೆ ಸಿದ್ಧವಾಗಿ ನಿಂತ ಪಾರ್ವತಿಯ ಮಾತಾಪಿತರರು, ವಧುವರರಿಗೆ ಆಶೀರ್ವದಿಸುತ್ತಿರುವ ಪುರೋಹಿತರು, ಐದು ತಲೆ ಹತ್ತು ಕೈಗಳಿರುವ ಸದಾಶಿವ ಅತಿಥಿಗಳಿಗೆ ಸ್ವಾಗತ ಕೋರುತ್ತಿರುವುದು ಎಲ್ಲವೂ ಅಲ್ಲಿದೆ. ಎಷ್ಟೆಲ್ಲ ಅದ್ಭುತವೆನಿಸುವಂತೆ ನಿರ್ಮಾಣವಾಗಬೇಕಿದ್ದ ಕಲ್ಯಾಣೋತ್ಸವ ಮಂಟಪ ಇಷ್ಟೆಲ್ಲ ಸಿದ್ಧತೆಯ ನಡುವೆಯೂ ಅಪೂರ್ಣವಾದದ್ದು ಏಕೆ? ಅದಕ್ಕೂ ಒಂದು ಕಥೆ ಇದೆ. ಇದು ಕಥೆಯಷ್ಟೇ ಅಲ್ಲ, ಇದರಲ್ಲಿ ಚರಿತ್ರೆಯ ಭಾಗವೂ ಇದೆ. ವಿಜಯನಗರದ ಅರಸ ಅಚ್ಯುತರಾಯನ ಆಡಳಿತಾವಧಿಯಲ್ಲಿ ಪೆನುಗೊಂಡ ಆಸ್ಥಾನದ ಕೋಶಾಧಿಕಾರಿಯಾಗಿದ್ದ ವಿರೂಪಣ್ಣ ಕ್ರಿಸ್ತಶಕ ಸಾವಿರದ ಐನೂರ ಮೂವತ್ತೆಂಟರಲ್ಲಿ ಕೂರ್ಮಶೈಲದಲ್ಲಿ ಏಳು ಪ್ರಾಕಾರವಾಗಿ ವೀರಭದ್ರ ದೇವಾಲಯವನ್ನು ಕಟ್ಟಿಸುತ್ತಾನೆ. ಈಗ ಇಲ್ಲಿ ಮೂರು ಪ್ರಾಕಾರವನ್ನು ಮಾತ್ರವೇ ನಾವು ಕಾಣುತ್ತೇವೆ. ಉಳಿದ ನಾಲ್ಕು ಪ್ರಾಕಾರಗಳು ಊರಿನೊಂದಿಗೆ ಬೆರೆತು ಹೋಗಿದೆ. ಇಲ್ಲಿನ ಬಂಡೆಯೊಂದರ ಮೇಲೆ kannada ಲಿಪಿಯಲ್ಲಿನ ಸಂಸ್ಕೃತ ಭಾಷೆಯ ಶಾಸನ ಹೊಂದಿದ್ದು, ಈ ದೇವಾಲಯಕ್ಕೆ ಭೂಮಿಯನ್ನು ದಾನ ಕೊಟ್ಟವರ ವಿವರ ಅದರಲ್ಲಿದೆ ಎನ್ನಲಾಗಿದೆ. ಕಲ್ಯಾಣ ಮಹೋತ್ಸವದ ಮಂಟಪ ವೈಭವವಾಗಿ ನಿರ್ಮಾಣವಾಗುತ್ತಿದ್ದ ವೇಳೆ ವಿರೂಪಣ್ಣನ ವಿರೋಧಿಗಳು ಅದನ್ನು ಸಹಿಸದೆ ಅನುಮತಿ ಇಲ್ಲದೆ ಅಪಾರವಾದ ಹಣವನ್ನು ವ್ಯರ್ಥವಾಗಿ ಖರ್ಚು ಮಾಡಿ ಖಜಾನೆ ಖಾಲಿ ಮಾಡುತ್ತಿದ್ದಾರೆ ಎಂದು ದೊರೆಗಳಲ್ಲಿ ದೂರು ಒಯ್ಯುತ್ತಾರೆ. ಇದರಿಂದ ಕೋಪಗೊಂಡ ದೊರೆಗಳು ವಿರೂಪಣ್ಣನ ಕಣ್ಣುಗಳನ್ನು ಕೀಳಿಸಲು ಆಜ್ಞಾಪಿಸುತ್ತಾರೆ. ರಾಜಾಜ್ಞೆ ಕೇಳಿ ತಾನು ದೊರೆಗಳಿಗೆ ತಿಳಿಸದೆ ಯಾವ ಕಾರ್ಯವನ್ನೂ ಮಾಡಿಲ್ಲ ಎಂದು ಬಹುವಾಗಿ ನೊಂದುಕೊಂಡು ತಾನೇ ತನ್ನ ಕೈಯಾರೆ ಕಣ್ಣುಗಳನ್ನು ಕಿತ್ತು ಸ್ವಾಮಿಗೆ ಅರ್ಪಿಸುತ್ತಿದ್ದೇನೆ ಎಂದು ಗೋಡೆಗೆ ಎಸೆಯುತ್ತಾನೆ. ಇಂದಿಗೂ ಆ ಗೋಡೆಯ ಮೇಲೆ ಗುರುತು ಉಳಿದುಕೊಂಡಿದೆ ಎಂಬುದಾಗಿ ಇಲ್ಲಿನವರು ತೋರಿಸುತ್ತಾರೆ. ಈ ಕಥೆಯ ಕಾರಣದಿಂದಲೇ ಊರಿಗೆ ಲೇಪಾಕ್ಷಿ ಎಂದು ಹೆಸರಾಯಿತು ಎನ್ನುತ್ತಾರೆ. ಲೇಪಾಕ್ಷಿ ಎಂದರೆ ಕುರುಡಾದ ಕಣ್ಣು ಎಂಬ ಅರ್ಥವಿರುವುದಾಗಿ ಬಲ್ಲವರು ತಿಳಿಸುತ್ತಾರೆ. ಕಲ್ಯಾಣೋತ್ಸವ ಮಂಟಪದ ಸಮೀಪದಲ್ಲೇ ತಾಂಡವೇಶ್ವರ ಲಿಂಗವಿದೆ. ಮಂಟಪದೊಳಗಿರುವ ಈ ಶಿಲ್ಪ ಬೃಹತ್ತಾಗಿಯೂ ಸುಂದರವಾಗಿಯೂ ಇದೆ. ಇಲ್ಲಿ ನೋಡಲೇಬೇಕಾದ ಇನ್ನೊಂದು ಅದ್ಭುತ ಶಿಲ್ಪವೆಂದರೆ ಬೃಹತ್ ಗಾತ್ರದ ನಂದಿ. ಇದು ನಾಗಲಿಂಗ ಶಿಲ್ಪಕ್ಕೆ ಎದುರಾಗಿ ಸುಮಾರು ಒಂದು ಫರ್ಲಾಂಗ್ ದೂರಕ್ಕೆ ಕೊಂಚ ಊರಿನಾಚೆ ಇದೆ. ತೆರೆದ ಬಯಲಲ್ಲಿ ಕುಳಿತಿರುವ ಈ ನಂದಿ ನಮ್ಮಲ್ಲಿರುವ ನಂದಿಗಳಲ್ಲೆಲ್ಲ ದೊಡ್ಡದು ಎನ್ನಲಾಗಿದೆ. ಸುಮಾರು ಹದಿನೈದು ಅಡಿ ಎತ್ತರ, ಇಪ್ಪತ್ತೇಳು ಅಡಿ ಉದ್ದವಿರುವ ನಂದಿಯನ್ನು ವಿವಿಧ ರೀತಿಯಲ್ಲಿ ಹೆಚ್ಚಿನ ಅಲಂಕಾರಗಳೊಂದಿಗೆ ಅಚ್ಚುಕಟ್ಟಾಗಿ ಕಡೆಯುವುದರ ಮೂಲಕ ನಮ್ಮ ಶಿಲ್ಪಿಗಳು ತಮ್ಮ ಚಾತುರ್ಯವನ್ನು ತೋರಿದ್ದಾರೆ. ದೇವಾಲಯದ ಒಳಭಾಗದಲ್ಲಿ ಪುರಾಣ ಪುಣ್ಯಕಥೆಗಳಿಗೆ ಸಂಬಂಧಿಸಿದಂತೆ ಅನೇಕ ಶಿಲ್ಪಗಳಿವೆ. ಅಲ್ಲೊಂದು ಕಡೆ ಮಹಿಷಾಸುರನನ್ನು ಸಂಹಾರ ಮಾಡುತ್ತಿರುವ ದುರ್ಗೆಯ ಶಿಲ್ಪವಿದೆ. ವಿಜಯನಗರ ಕಾಲದ ಶಿಲ್ಪಕಲೆ ಮತ್ತು ಚಿತ್ರಕಲೆಗಳಿಂದ ಹೆಚ್ಚಿನ ಮಹತ್ವ ಪಡೆದುಕೊಂಡಿರುವ ಲೇಪಾಕ್ಷಿ ಸಂದರ್ಶನಕ್ಕೆ ಇಡೀ ದಿನ ಬೇಕಾಗುತ್ತದೆ. ಧಾವಂತದಲ್ಲಿ ನೋಡುವಂಥದ್ದಲ್ಲ. ಇಲ್ಲಿನ ಪ್ರತಿ ಕಲ್ಲಿನ ಒಡಲಲ್ಲೂ ಅನೇಕ ಕಥೆಗಳಿವೆ, ಪುರಾಣವಿದೆ, ಇತಿಹಾಸವಿದೆ. ವೀಕ್ಷಕರೇ, ಸಂಚಿಕೆಯ ಪೂರ್ಣ ವೀಕ್ಷಣೆಗೆ ಧನ್ಯವಾದಗಳು. ಮೆಚ್ಚುಗೆಯಾಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡದೇ ಇರಬೇಡಿ. ಇನ್ನಷ್ಟು ಸಂಚಿಕೆಗಳ ನಿರ್ಮಾಣಕ್ಕೆ ನಿಮ್ಮ ಬೆಂಬಲವಿರಲಿ. ನಮಸ್ಕಾರ.